ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಆಕ್ಕಮಹಾದೇವಿಯವರ ಒಂದು ಚಿಕ್ಕ ವಚನ ಇದೆ. ಆ ವಚನದ ಅರ್ಥ ಇದೆಯಲ್ಲ, ಅದು ಬಹಳ ಗಟ್ಟಿಯಾಗಿರ್ತಕ್ಕಂತಹದ್ದು, ತುಂಬ ಆಳವಾಗಿರ್ತಕ್ಕಂತಹದ್ದು. ಈ ವಿಡಿಯೋದ ಉದ್ದೇಶ ಏನು ಅಂತಂದ್ರೆ, ಈ ವಚನದ ಒಂದು ಆಳ ಒಳ ಅರ್ಥವನ್ನ ಆದಷ್ಟು ಸರಳವಾಗಿ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ದೇನೆ. ವಚನವು ಹೀಗಿದೆ ನೋಡಿ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರದ ಮಹಾಘನವ ನರಿಯರು ಚನ್ನಮಲ್ಲಿಕಾರ್ಜುನ. ನೋಡಿ, ಎಷ್ಟು ತುಂಬಾ ಸರಳವಾಗಿರ್ತಕ್ಕಂಥ ವಚನ. ಈ ವಚನದಲ್ಲಿ ಎಷ್ಟು ಆಳವಾಗಿರುವಂತಹ ಒಂದು ಅರ್ಥ ಅಡಗಿದೆ ಅನ್ನೋದನ್ನ ನೋಡೋಣ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಈ ನಾಲ್ಕು ಜಾವ ಅಂದ್ರೆ ಏನು? ಹಗಲು ಪೂರ್ತಿ ರಾತ್ರಿ ಪೂರ್ತಿ ಅಂತನ, ಅಂದ್ರೆ ಇಡೀ ದಿನ ಇಡೀ ರಾತ್ರಿ ಅಂತನ? ಏನಿದರ ಅರ್ಥ? ಈ ಕುದಿವರು ಅನ್ನೋ ಶಬ್ದ ಇದೆಯಲ್ಲ, ಇದರಲ್ಲಿ ಒಂಥರ ತಳಮಳ ಕಾಣಿಸುತ್ತೆ. ಬಹಳ ಸರಿಯಾಗಿ ಗಮನಿಸಿದ್ರೆ ನಾಲ್ಕು ಜಾವ ಅಂದ್ರೆ ಒಂದು ಪೂರ್ತಿ ಹಗಲು ಅಥವಾ ಒಂದು ಪೂರ್ತಿ ರಾತ್ರಿ. ಸಾಮಾನ್ಯವಾಗಿ ಒಂದು ಜಾವ ಅಂದ್ರೆ ಮೂರು ತಾಸು ಅಂತ ಲೆಕ್ಕ ಹಾಕ್ತಾರೆ ಹಿರಿಯರು. ಹಂಗಾಗಿ ಇಡೀ ದಿನ ಇಡೀ ರಾತ್ರಿ ಅಂತಾನೆ ಅರ್ಥ ಹಾಕೊಳ್ಬೇಕು. ಅಂದ್ರೆ ಮನುಷ್ಯರು ಹಗಲು ಹೊತ್ತೆಲ್ಲ ಅಶನಕ್ಕೆ ಅಂದ್ರೆ ಹೊಟ್ಟೆಪಾಡಿಗಾಗಿ, ತಿನ್ನುವ ಆಹಾರಕ್ಕಾಗಿ, ಬದುಕೋ ದಾರಿಗಾಗಿ ಕುದಿವರು. ಕುದಿವರು ಅಂದ್ರೆ ಬರೀ ಚಿಂತೆ ಮಾಡೋದೇ ಅಲ್ಲ ರೀ, ಒಳಗೊಳಗೆ ಬೇಯೋದು, ತಳಮಳ ಪಡೋದು, ಒದ್ದಾಡೋದು, ಬೆಳಗಿಂದ ಸಂಜೆವರೆಗೂ ದುಡಿಯೋದು, ಏನು ತಿನ್ನೋದೇ ಹಂಗೆ ಸಂಸಾರ ನಡೆಸೋದು, ಇದೇ ಒಂದು ದೊಡ್ಡ ಚಿಂತೆಯಾಗಿ ಮನಸ್ಸು ಕುದಿತಾ ಇರುತ್ತೆ. ಇನ್ನು ರಾತ್ರಿ ಹೊತ್ತು ಆರಾಮಾಗಿ ಮಲಗಬೇಕಾದ ಹೊತ್ತಿನಾಗೂ ಕೂಡ ಸಮಾಧಾನ ಇರಲ್ಲ. ಅಲ್ಲಿ ವ್ಯಸನಕ್ಕೆ ಕುದಿವರು. ವ್ಯಸನ ಅಂದ್ರೆ ಏನಿಲ್ಲಿ? ಬರೀ ದುಶ್ಚಟ ಅಂತ ಅಲ್ಲ, ದುಃಖ, ಕಷ್ಟಗಳು, ನೋವು, ಆಸೆ ಪೂರ್ತಿ ಅಗಲಲ್ಲಿ ಅನ್ನೋ ಕೊರಗು, ನಾಳೆ ಏನಾಗುತ್ತೋ ಅನ್ನೋ ಚಿಂತೆ, ಈ ಎಲ್ಲ ಮಾನಸಿಕ ತಳಮಳ ಇದೆಯಲ್ಲ, ಇವಕ್ಕೆ ವ್ಯಸನ ಅಂತ ಹೇಳ್ಬಹುದು. ಹಗಲು ದೇಹಕ್ಕೆ ಕಷ್ಟ ಕೊಟ್ಟು ದುಡಿದರೂ ರಾತ್ರಿ ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಚಿಂತೆಯಲ್ಲೇ ಕುದೀತಿರ್ತಾರೆ. ಒಂದು ದಿವಸನೂ ಕೂಡ ನೆಮ್ಮದಿ ಇಲ್ಲದ ಜೀವನ ಆಯ್ತು ಅನ್ನೋ ಹಾಗೆ ಅಕ್ಕ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ ನೋಡಿ. ಇದು ನಮ್ಮ ಹಳ್ಳಿಗಳ ಕಡೆ ಅಂತಾರಲ್ಲ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋ ತನಕ ಬರೀ ಆ ದಿನದ ಖರ್ಚು ಹೆಂಗೆ ನಿಭಾಯಿಸೋದು, ಮಕ್ಕಳ ಶಾಲೆ ಅದು ಫೀಸು, ನಾಳೆ ಏನಾದ್ರೂ ಆಸ್ಪತ್ರೆ ದುಡ್ಡು ಎಲ್ಲಿಂದ ತರೋದು, ಈ ಸಲ ಮಳೆ ಆಗುತ್ತೋ ಹೆಂಗೋ, ಮಳೆ ಆದ್ರೆ ಒಂಥರ ಚಿಂತೆ, ಮಳೆ ಇಲ್ಲ ಅಂದ್ರೆ ಒಂಥರ ಚಿಂತೆ, ಹೀಗೆ ಸಾವಿರ ಚಿಂತೆ. ಸಂಸಾರ ಅಂದಮೇಲೆ ಇದೇ ಒಂದು ದೊಡ್ಡದಾಗ್ಬಿಡುತ್ತೆ. ರಾತ್ರಿ ಮಲಗಿದ್ರು ಆರಾಮಾಗಿದ್ರು ಮನಸ್ಸಿಗೆ ಮಾತ್ರ ಶಾಂತಿ ಇರಲ್ಲ. ಅದೇ ಚಿಂತೆಗಳು ಕನಸಲ್ಲೂ ಬಂದು ಕಾಡ್ತಿರ್ತವೆ ಕೆಲವರಿಗೆ. ಹಂಗಾಗಿ ಈ ಹೇಳ್ದಂಗೆ ಕುದಿಯೋ ಜೀವನ ಅಂದ್ರೆ ಆ ಕುದಿಯುವವರು ಅನ್ನೋ ಪದ, ಆ ಶಕ್ತಿ ಇದೆಯಲ್ಲ, ಅದು ಬರೀ ಯೋಚನೆ ಅಲ್ಲ, ಅದೊಂದು ಒಳಬೇಗೆ, ಸಮಾಧಾನವಿಲ್ಲದ ಒಂದು ಸದಾ ಚಡಪಡಿಸುತ್ತಿರುವ ಸ್ಥಿತಿ. ಅದು ಹೊರಗಿನ ಕಷ್ಟಗಳಿಂದ ಶುರುವಾಗ್ಬೋದು, ಆದರೆ ಮನಸ್ಸಿನೊಳಗೂ ಆಳವಾಗಿ ಬೇರ್ಬಿಟ್ಬಿಡುತ್ತೆ. ಹಾಗಾದ್ರೆ ಮುಂದಿನ ಸಾಲಲ್ಲಿ ನೋಡೋಣ. ಇದು ಬಹಳ ಒಂದು ಒಂಥರ ಫೇಮಸ್ ಹೋಲಿಕೆ ಇದು. ಆಗಸ ನೀರೊಳಗಿರದು ಬಾಯಾರಿ ಸತ್ತಂತೆ. ಕೇಳಕ್ಕೆ ಎಷ್ಟು ಚಂದ ಇದೆ ನೋಡಿ, ಆದರೆ ಇದರ ಹಿಂದಿನ ವಿಚಾರ ಏನು ಅಂದ್ರೆ ಗಂಭೀರ ಅನ್ಸುತ್ತೆ. ಆಗಸ ನೀರಲ್ಲೂ ಇದ್ದು ಹೆಂಗೆ ಬಾಯಾರಿ ಸತ್ತನು? ಇದೊಂದು ಅದ್ಭುತವಾದ ದೃಷ್ಟಾಂತ. ಆಗಸ ಅಂದ್ರೆ ಬಟ್ಟೆ ಒಗೆಯುವವನು, ಅಂದ್ರೆ ದೋಬಿ. ಅವನ ಕೆಲಸವೇ ನೀರಿನ ಜೊತೆ ಹೆಚ್ಚಾಗಿ ಹೊಳೆ ದಂಡೆ, ಕೆರೆ ದಂಡೆಗೆ ಅಂದ್ರೆ ನೀರಿನ ಸಂಪರ್ಕದಲ್ಲೇ ಇರ್ತಾನೆ. ನೀರಿನಲ್ಲೇ ನಿಂತು ಬಟ್ಟೆ ಒಗೆಯೋದು, ತೊಳೆಯೋದು ಮಾಡ್ತಾನೆ. ಸುತ್ತಮುತ್ತಲೂ ನೀರೇ ಇರುತ್ತೆ. ಆದರೂ ಅಕ್ಕ ಹೇಳ್ತಾರೆ, ಅವನ ನೀರಿನ ಮಧ್ಯದಲ್ಲಿ ಇದ್ದರೂ ಕುಡಿಯೋಕೆ ನೀರಿಲ್ಲದೆ ಬಾಯಾರಿಕೆಯಿಂದ ಸತ್ತಂತೆ ಆಗುತ್ತೆ ಅಂತ. ಮೊದಲು ಬಾರಿ ಕೇಳಿದಾಗ ಒಂಥರ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ನೀರಿದ್ದು ಕುಡಿಯೋಕಾಗದೆ ಸಾಯೋದು ಅಂದ್ರೆ ಹೆಂಗೆ ಸಾಧ್ಯ? ಇದು ಕೇವಲ ಅಕ್ಷರಶಃ ಅರ್ಥ ಆಗಲ್ಲ. ಅಕ್ಷರಶಃ ನೋಡಿದ್ರೆ ನಂಬೋಕ್ಕೂ ಆಗಲ್ಲ ಬಿಡ್ರಿ. ನೀರಾಗಿದ್ದು ನೀರಿಲ್ಲದೆ ಸಾಯೋದು ಅಂದ್ರೆ ಇದರ ಒಳ ಅರ್ಥವೇನು? ನಾವು ಆಗಸನ ಹಾಗೆ ಹೇಗೆ ಆಗ್ತೀವಿ? ಇದರ ಆಳವಾದ ಅರ್ಥ ಏನಂದ್ರೆ, ನಮ್ಮೆಲ್ಲರ ಪರಿಸ್ಥಿತಿಯು ಸ್ವಲ್ಪ ಹೆಚ್ಚು ಕಡಿಮೆ ಇದೇ ರೀತಿ ಇದೆ ಅಂತ ಅರ್ಥ ಅಕ್ಕನವರು ಸೂಚಿಸ್ತಾ ಇದ್ದಾರೆ. ಅಂದ್ರೆ ಸುಖ, ಶಾಂತಿ, ಸಮಾಧಾನ, ಜ್ಞಾನ, ಆನಂದ, ಮೂಲ ಈ ದೈವ ಶಕ್ತಿ ಇದೆಲ್ಲ ನಮ್ಮ ಸುತ್ತಮುತ್ತ ಅಷ್ಟೇ ಯಾಕೆ, ನಮ್ಮ ಒಳಗೂ ಕೂಡ ಆ, ಇದೆ. ಆದರೂ ಅದನ್ನು ನಾವು ಗಮನಿಸೋದೇ ಇಲ್ಲ, ಪಡೆದುಕೊಳ್ಳಲು ಅನುಭವಿಸಲು ಪ್ರಯತ್ನ ಮಾಡೋದೇ ಇಲ್ಲ. ಗಮನವೆಲ್ಲ ಬರೀ ಹೊರಗಿನ ವಸ್ತುಗಳ ಮೇಲೆ, ಸಮಸ್ಯೆಗಳ ಮೇಲೆ, ಚಿಂತೆ, ಚಿಂತೆ ಮೇಲೆ ಚಿಂತೆ. ಹೀಗಾಗಿ ಎಲ್ಲವೂ ನಮ್ಮ ಹತ್ತಿರವೇ ಇದ್ರೂ ಅದನ್ನು ಪಡೆಯಲಾಗದೆ ಸುಮ್ಮನೆ ಹೊರಗಿನ ವಿಷಯಕ್ಕಾಗಿ ಚಿಂತೆ ಮಾಡುವಂತಹ, ಒದ್ದಾಡುವಂತಹ ಒಂದು ಬಾಯಾರಿದವರ ಹಾಗೆ ಬಳಲಾಡುತ್ತೇವೆ, ಸಂಕಟ ಪಡುತ್ತೇವೆ ಅನ್ನೋದು ಇದರ ತಾತ್ಪರ್ಯ. ಈಗ ಸ್ವಲ್ಪ ಆ, ಬಹಳ ಚೆನ್ನಾಗಿ ಹೊಳೆದಂಗಾಯ್ತು. ಈ ಹೋಲಿಕೆ ಇವತ್ತಿನ ಕಾಲಕ್ಕೆ ಎಷ್ಟು ಕರೆಕ್ಟಾಗಿ ಹೊಂದ್ಬಿಡುತ್ತೆ ನೋಡಿ. ಉದಾಹರಣೆಗೆ ನಮ್ಮ ಕೈಯಲ್ಲಿ ಸ್ಮಾರ್ಟ್ಫೋನು, ಅದರೊಳಗೆ ಗೂಗಲ್ಲು, ವಿಕಿಪೀಡಿಯಾ, ಯೂಟ್ಯೂಬು, ಜಗತ್ತಿನ ಜ್ಞಾನದ ಭಂಡಾರವೇ ಇದೆ ಅಂತ ಹೇಳ್ಬೋದು. ಬೇಕಾದ ವಿಷಯನ ಕಲಿಬೋದು, ಹೊಸ ಕೌಶಲ್ಯವನ್ನು ಬೆಳೆಸ್ಕೊಳ್ಬೋದು. ಆದರೆ ಎಷ್ಟೋ ಜನ ಇದರ ಒಂದು ಜ್ಞಾನ ಸಂಪಾದನೆಗೆ ಉಪಯೋಗಿಸ್ತಾರೆ ಹೇಳಿ? ಬಹಳ ಕಡಿಮೆ. ಹೆಚ್ಚಿನ ಸಮಯದಲ್ಲಿ ಎಲ್ಲಿ ಹೋಗುತ್ತೆ? ಸುಮ್ಮನೆ ರೀಲ್ಸ್ ನೋಡ್ತಾ, ವಾಟ್ಸಪ್ ಸ್ಟೇಟಸ್ ನೋಡ್ತಾ, ಆ ಬೇಡದ ಚರ್ಚೆಗಳನ್ನ ಮಾಡ್ಕೊಂತ ಕಾಲ ಕಳೀತೀವಿ. ಈ ಜ್ಞಾನದ ಹೊಳೆ ನಮ್ಮ ಕೈಯಲ್ಲೇ ಇದ್ರೂ ನಾವು ಅದನ್ನು ಉಪಯೋಗಿಸದೆ ಅಜ್ಞಾನಿಗಳಾಗಿ ಉಳಿದಂಗೆ ಆಯ್ತಲ್ಲ. ಅಂದ್ರೆ ಆಗಸ ನೀರಲ್ಲಿದ್ದು ಬಾಯಾರಿ ಸತ್ತಂಗೆ. ಅಂದ್ರೆ ನಾವು ಕೊಟ್ಟ ಉದಾಹರಣೆ ತುಂಬಾ ಚೆನ್ನಾಗಿದೆ ಅಲ್ವಾ? ಬಹಳ ಸಮಂಜಸವಾಗಿದೆ. ಸಂಪನ್ಮೂಲಗಳು ನಮ್ಮ ಹತ್ರನೇ ಇದ್ರೂ ಅದನ್ನ ಸರಿಯಾಗಿ ಬಳಸಿಕೊಳ್ಳದೆ ಇರುವಂತ ಒಂದು ಸ್ಥಿತಿ. ಹೊರಗಿನ ಜ್ಞಾನಕ್ಕೆ ಅಷ್ಟೇ ಸೀಮಿತ ಅಲ್ಲ, ನಮ್ಮೊಳಗಿನ ಶಾಂತಿ, ಸಮಾಧಾನ, ಆನಂದದ ಸೆಲೆಗೂ ಇದು ಅನ್ವಯಿಸುತ್ತೆ. ಅದನ್ನ ಕಂಡುಕೊಳ್ಳುವ ದಾರಿ ನಮ್ಮಲ್ಲೇ ಇದ್ದರೂ ನಾವು ಯಾಕೋ ಹೊರಗೆ ಹುಡುಕ್ತಾ ಇರ್ತೇವೆ. ಈಗ ವಚನದ ಕೊನೆಯ ಸಾಲಲ್ಲಿ ನೋಡೋದಾದ್ರೆ, ನಮ್ಮೊಳಗಿನ ಮಹಾಗಣವ ನರಿಯರು ಚನ್ನಮಲ್ಲಿಕಾರ್ಜುನ. ಆ ಮಹಾಗಣ ಅನ್ನೋ ಶಬ್ದನೇ ಕೇಳೋದಕ್ಕೆ ಬಹಳ ದೊಡ್ಡದಾಗಿ ಗಂಭೀರವಾಗಿ ಕಾಣಿಸುತ್ತೆ. ಏನಿದು ಮಹಾಗಣ? ನಮ್ಮೊಳಗೆ ಎಂಥ ದೊಡ್ಡ ವಸ್ತು ಇದೆ, ಅದನ್ನ ನಾವು ಅರಿಯದೇ ಇದ್ದೀವಿ ಅಂತ ಅಕ್ಕ ಹೇಳ್ತಾರೆ. ಮಹಾಗಣ ಅಂದ್ರೆ ವಚನ ಸಾಹಿತ್ಯದ ಒಂದು ಬಹಳ ಮುಖ್ಯವಾದ ಪರಿಕಲ್ಪನೆ.
ಮಹಾ ಅಂದ್ರೆ ದೊಡ್ಡದು, ಶ್ರೇಷ್ಠವಾದದ್ದು. ಘನ ಅಂದ್ರೆ ಗಟ್ಟಿಯಾದದ್ದು, ಪೂರ್ಣವಾದದ್ದು, ಸಾರಭೂತವಾದದ್ದು. ಹಂಗಾಗಿ ಮಹಾಘನ ಅಂದ್ರೆ ನಮ್ಮೊಳಗೆ ಇರುವ ಆ ಪರಮ ಸತ್ಯ, ಆ ದೈವಿ ಶಕ್ತಿ, ಆ ಆತ್ಮ ಸ್ವರೂಪ, ಆ ಅಪಾರವಾದ ಜ್ಞಾನ, ಆನಂದ ಮತ್ತು ಶಾಂತಿಯ ಮೂಲ. ಅದು ನಮ್ಮ ಜೀವನದ ಒಂದು ನಿಜವಾದ ಸ್ವರೂಪ, ನಮ್ಮ ಅಂತರಂಗದ ಶಕ್ತಿ ಇದ್ದಂಗೆ. ಪ್ರತಿಯೊಬ್ಬರು ಇರುವ ಒಂದು ದೊಡ್ಡ ನಿಧಿ ಅದು. ಆ ದೊಡ್ಡ ನಿಧಿ ಆದರೆ ಆ ನಮ್ಮ ಸ್ಥಿತಿ ಏನಾಗಿದೆ ಅದನ್ನು ತಿಳಿದುಕೊಳ್ಳೋದೇ ಇಲ್ಲ. ಅರಿಯದು, ಅರಿಯರು ಅಂದ್ರೆ ತಿಳಿದಿಲ್ಲ, ಗುರುತಿಸಿಲ್ಲ ಅಂತ. ನಮ್ಮ ಗಮನವೆಲ್ಲ ಬರೀ ಹೊರಗಿನ ಕ್ಷಣಿಕ ವಸ್ತುಗಳ ಮೇಲೆ, ನಾಳೆ ಏನಾಗುತ್ತೋ ಅನ್ನೋ ಭಯ, ಹೀಗೆ ಬೇರೆಯವರ ಜೊತೆ ಹೋಲಿಕೆ ಮಾಡಿಕೊಳ್ಳುವುದು, ಸಣ್ಣ ಪುಟ್ಟ ಅವಮಾನಗಳ ಹೊಗಳಿಕೆ, ಇವುಗಳೆಲ್ಲ ಮೇ ಕೇಂದ್ರೀಕೃತವಾಗಿರುತ್ತೆ. ನಮ್ಮೊಳಗೆ ಇರುವ ಈ ದೊಡ್ಡ ಶಾಶ್ವತವಾದ ಶಕ್ತಿಯನ್ನ, ಶಾಂತಿಯನ್ನ ನಾವು ಮರೆತೇ ಬಿಟ್ಟಿದ್ದೇವೆ. ಅದನ್ನ ಹುಡುಕೋ ಪ್ರಯತ್ನನೇ ಮಾಡ್ತಾ ಇಲ್ಲ. ಅದಕ್ಕಾಗಿ ಆ, ಅಕ್ಕನವರು ಅವರ ಅಂಕಿತ ನಾಮವಾದ ಚನ್ನಮಲ್ಲಿಕಾರ್ಜುನನನ್ನ ಸಂಬೋಧಿಸಿ ಒಂದು ರೀತಿಯ ನೋವಿನಿಂದ, ಕಳಕಳಿಯಿಂದ, ಚನ್ನಮಲ್ಲಿಕಾರ್ಜುನ ನೋಡಪ್ಪ, ಈ ಮನುಷ್ಯರು ತಮ್ಮೊಳಗಿರುವ ಇಂತಹ ದೊಡ್ಡ ನಿಧಿಯನ್ನ, ಮಹಾಗಣವನ್ನ ಅರಿಯದೆ ಹಗಲು ಹೊಟ್ಟೆಪಾಡಿಗಾಗಿ, ರಾತ್ರಿ ವ್ಯಸನಕ್ಕಾಗಿ ಹೀಗೆ ಸದಾ ಕುದೀತಾ ಬದುಕ್ತಿದ್ದಾರಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಮನುಷ್ಯರ ಅಜ್ಞಾನದ ಬಗ್ಗೆ ಒಂದು ವಿಷಾದ, ಅದು ಒಂದು ಕಳ ಕಳಕಳಿ ಇದೆ. ಅಂದ್ರೆ ನಾವು ಅಗಸನ ಹಾಗೆ ಆಗ್ಲಿಕ್ಕೆ ಕಾರಣನೇ ನಮ್ಮೊಳಗಿರುವ ಆ ಮಹಾಗಣವನ್ನ ಅರಿಯದಿರೋದು. ನಾವು ಬರೀ ಹೊರಗಿನ ನೀರಂತಿರುವ ಒಂದು ಕ್ಷಣಿಕ ವಸ್ತುಗಳ ಮೇಲೆ ಅರಸುತ್ತಾ ಒಳಗಿರುವ ನಿಜವಾದ ನೀರಿನ ಸೆಲೆಯಾದ ಮಹಾಗಣವನ್ನ ಮರೆತಿದ್ದೇವೆ ಅನ್ನೋ ಹಾಗಾಯಿತು. ಇದು ಸ್ವಲ್ಪ ಆಳವಾಗಿ ಯೋಚನೆ ಮಾಡೋ ವಿಷಯನೇ ನೋಡಿ. ಈ ವಚನ ರಚನೆಯಾಗಿ ನೂರಾರು ವರ್ಷಗಳು ಕಳೆದು ಹೋದರೂ ಹನ್ನೆರಡನೇ ಶತಮಾನದ ಮಾತು ಇವತ್ತಿಗೂ ಕೂಡ ಎಷ್ಟು ಸತ್ಯ, ಎಷ್ಟು ಪ್ರಸ್ತುತ ಅನಿಸುತ್ತೆ ನೋಡಿ. ನಮ್ಮ ವೇಗದ ಒತ್ತಡದ ಜೀವನ ಶೈಲಿಯನ್ನ ನೋಡಿದ್ರೆ ಇದು ನಮಗಾಗಿ ಹೇಳಿರೋ ವಚನವೇನೋ ಅಂತಲೇ ಅನ್ನಿಸ್ಬಿಡುತ್ತೆ. ಈಗಿನ ಕಾಲಕ್ಕೆ ಇದರ ಸಂಬಂಧವನ್ನ ಹೆಂಗೆ ನೋಡಬಹುದು? ನೂರಕ್ಕೆ ನೂರರಷ್ಟು ಪ್ರಸ್ತುತ ಇದು. ನಿಜ ಹೇಳ್ಬೇಕಂದ್ರೆ ಬಹುಶಃ ಅಂದಿಗಿಂತ ಹಿಂದೆ ಇದರ ಪ್ರಸ್ತುತತೆ ಹೆಚ್ಚಾಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗಿನ ಜೀವನ ಶೈಲಿ, ಸಮಾಜದ ನಿರೀಕ್ಷೆಗಳು, ಈ ತಂತ್ರಜ್ಞಾನದ ಪ್ರಭಾವ ಇವೆಲ್ಲ ನಮ್ಮನ್ನ ನಮ್ಮಿಂದಲೇ ದೂರ ಹೋಯ್ತಿವೆ ಅನ್ನೋದನ್ನ ನನ್ನ ಅನಿಸಿಕೆ. ಹಗಲು ರಾತ್ರಿ ದುಡಿತೇವೆ, ಯಾಕೆ ದೊಡ್ಡ ಬಂಗಲೆ ಕಡೆ ಬಂಗಲೆ ಕಟ್ಟಿಸ್ಬೇಕು, ಹೊಸ ಮಾಡೆಲ್ ಕಾರ್ ತಗೋಬೇಕು, ಸಮಾಜದಲ್ಲಿ ಒಂದು ಸ್ಟೇಟಸ್ ಬೇಕು, ಮಕ್ಕಳಿಗೆ ಒಳ್ಳೆಯ ಸ್ಕೂಲ್ ಕಳಿಸಬೇಕು, ಹಿಂಗೆ ಒಂದಲ್ಲ ಒಂದು ಆಸೆ ಗುರಿ ಹಿಂದೆ ಓಡ್ತಾನೇ ಇರ್ತೀವಿ. ಇದಕ್ಕಾಗಿ ಹಗಲು ಪೂರ್ತಿ ಮಾನಸಿಕ ದೈಹಿಕ ಶ್ರಮ, ಒತ್ತಡ ಇವೆಲ್ಲವನ್ನ ಅಶನಕ್ಕಾಗಿ ಕುದಿಯುವುದು ಅಂತ ಹೇಳ್ತಾರೆ ಅಕ್ಕನವರು. ಹಗಲು ಹಿಂಗಾದರೆ ರಾತ್ರಿ ಏನ್ ಕೆಲ್ಸವ? ಕೆಲಸ ಮುಗಿಸಿ ಮನೆಗೆ ಬಂದು ಸ್ವಲ್ಪ ಆರಾಮಾಗಿರೋಣ ಅಂದ್ರೆ ಅಲ್ಲಿಯೂ ನೆಮ್ಮದಿ ಇರುತ್ತಾ? ಇಲ್ಲ. T V, mobile, social media ಅಂತಾರಲ್ಲ, ಅವು ನಮ್ಮ ಟೈಮು ಇಂತ ಎಲ್ಲ ತಿಂದು ಹಾಕ್ತವೆ. ಒಂದಿಷ್ಟು ಮನರಂಜನೆ ಸಿಗ್ಬೋದು, ಆದ್ರೆ ನಿಜವಾದ ಶಾಂತಿ ಅಲ್ಲೂ ಕೂಡ ಸಿಗಲ್ಲ. ನ್ಯೂಸ್ ನೋಡಿ ಟೆನ್ಷನ್ನು, ಸೀರಿಯಲ್ ನೋಡಿ ಬೇಜಾರು, ಬೇರೆಯವರ ಫೋಟೋ ನೋಡಿ ನಮ್ಮ ಜೀವನ ಹಿಂಗಿಲ್ಲ ಅಂತ ಬೇಜಾರು, ಹೀಗೆ ಕೊರಗುವುದು. ಹೀಗೆ ರಾತ್ರಿಯೂ ಮನಸ್ಸಿಗೆ ಬೇರೆ ಬೇರೆ ವ್ಯಸನಗಳಲ್ಲಿ ಮುಳುಗಿ ಶಾಂತಿಯೇ ಇಲ್ದಂಗಾಯ್ತು, ಕುದೀತಲೇ ಇರುತ್ತೆ ಅಂತ ಅಕ್ಕಮಹಾದೇವಿಯವರು ಹೇಳಿದ್ದಾರೆ. ಈ ಮಹಾಗಣವನ್ನ ಅಂದ್ರೆ ನಮ್ಮ ನಿಜವಾದ ಶಕ್ತಿಯನ್ನ, ನಮ್ಮ ಆಂತರಿಕ ಶಕ್ತಿಯನ್ನ, ಈ ಸಮತೋಲನ ಸಂತೃಪ್ತಿ ಅದನ್ನ ನಾವು ಗಮನಿಸುವುದೇ ಇಲ್ಲ. ಅದಕ್ಕೆ ಟೈಮೇ ಇಲ್ಲ ಅನ್ನೋ ಹಂಗೆ ಆಗಿದೆ. ನಮ್ಮ ಲಕ್ಷ್ಯವೇ ಇಲ್ಲ, ಬರೀ ಹೊರಗಿನ ಪ್ರಪಂಚದ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ. ಈ ಶಾಂತಿಯ ಸಾಗರ ನಮ್ಮೊಳಗಿದ್ದರೂ ನಾವು ಹೊರಗಿನ ಮರೀಚಿಕೆಗಳ ಹಿಂದೆ ಬಿದ್ದು ಬಾಯಾರಿದವರ ಹಾಗೆ ಪರಿತಪಿಸುತ್ತಿದ್ದೇವೆ. ಈ ವಚನ ನಿಜವಾಗಿಯೂ ಇಂದಿನ ಕಾಲಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಇದ್ದಂಗೆ. ಒಂದು ಕ್ಷಣ ನಿಲ್ಲು, ನೀನು ಏನು ಮಾಡ ಮಾಡ್ತಿದೀಯ, ಎಲ್ಲಿಗೆ ಓಡ್ತಾ ಇದೀಯ, ನಿಜವಾದದ್ದು ಎಲ್ಲಿದೆ ಅಂತ ನಮ್ಮನ್ನ ನಾವೇ ಕೇಳಲಿಕ್ಕೆ ಪ್ರೇರೇಪಿಸುತ್ತೆ ಈ ವಚನ. ನಾವು ಕೇವಲ ಹೊರಗಿನ ವಸ್ತುಗಳಿಗಾಗಿ, ನಾಳಿನ ಚಿಂತೆಗಳಿಗಾಗಿ ಹಗಲು ರಾತ್ರಿ ನಮ್ಮ ಶಕ್ತಿಯನ್ನೆಲ್ಲ ಖರ್ಚು ಮಾಡಿ ಕುದಿಯುವುದರ ಬದಲು ನಮ್ಮ ಒಳಗೆ ಇರುವ ಆ ದೊಡ್ಡ ಶಕ್ತಿ, ಆನಂದದ ಶಾಂತಿ ಮತ್ತು ಸಮಾಧಾನದ ಮೂಲವಾದ ಮಹಾಗಣವನ್ನು ಮರೆಯಬಾರದು. ಅದನ್ನು ಗುರುತಿಸಲಿಕ್ಕೆ, ಅದರ ಕಡೆ ಗಮನ ಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸಿದ್ದೇನೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.
ಮುಂದಿನ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಇನ್ನೂ ಒಂದು ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.